ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ವಿನು ಪಾಳೆಗಾರ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಕೋವಾ ಜಾಮೂನು. ನಾನು ಆಲ್ರೆಡಿ ಒನ್ ಟೈಮು ಗುಲಾಬ್ ಜಾಮೂನ್ನ ಮಾಡಿ ತೋರಿಸಿದ್ದೀನಿ. ಇದು ಹೊಸ ಡಿಫ್ರೆಂಟ್ ಸ್ಟೈಲಲ್ಲಿ ಒಂದು ಕೋವಾ ಜಾಮೂನ್ನ ನಾನು ಮಾಡಿದ್ದೀನಿ. ಅದನ್ನು ಯಾವ ರೀತಿ ಹೇಗೆ ಮಾಡೋದು ಅಂತ ನೋಡೋಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ನಾನು ಈ ಹೊಸ ರೀತಿ ಕೋವಾ ಜಾಮೂನ್ನ ಯಾವ ರೀತಿ ಹೇಗೆ ರೆಡಿ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಪ್ಲೀಸ್ ಈ ವಿಡಿಯೋನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವಾಗ ನಾನು ಇದಕ್ಕೆ ಏನೇನು ಬೇಕು, ಯಾವ್ಯಾವ ಪದಾರ್ಥಗಳು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪು ಕೋವಾನ ತೊಗೊಂಡಿದ್ದೀನಿ. ನೀವು ಮನೇಲೇ ಬೇಕಾದರೂ ಮಾಡ್ಕೋಬೋದು ಕೋವಾನ, ಇಲ್ಲ ಅಂದರೆ ಎಲ್ಲ ಹಾಲು ಅಂಗಡಿಗಳಲ್ಲೂ ನಿಮಗೆ ಕೋವಾ ಈಸಿಯಾಗಿ ಸಿಗುತ್ತೆ. ಸೊ ನೀವು ಅಲ್ಲಿ ಪರ್ಚೇಸ್ ಮಾಡಿ ಕೋವಾ ತೊಗೋಬೋದು. ಇಲ್ಲಿ ನಾನು ಒಂದು ಕಪ್ಪು ಕೋವಾಗೆ ಅದೇ ಅಳತೆಲಿ ಒಂದು ಕಪ್ಪು ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ ನಾನು. ಸೇಮ್ ಕ್ವಾಂಟಿಟಿ, ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ ನಾನು. ಒಂದು ಕಪ್ಪು ಕೋವಾ ಹಾಗೆ ಒಂದು ಕಪ್ಪು ಮೈದಾ. ಸೊ ಹಾಗೆ ಇಲ್ಲಿ ನಾನು ಎರಡು ಕಪ್ಪು ಸಕ್ಕರೆನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ಪು ಮೈದಾ, ಒಂದು ಕಪ್ಪು ಕೋವಾ, ಹಾಗೆ ಅದೇ ಅಳತೆಲಿ ಎರಡು ಕಪ್ಪು ಶುಗರ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಎಣ್ಣೆ, ನಾನು ಇಲ್ಲಿ ಸನ್ಫ್ಯೂರಿಕ್ ಆಯಿಲ್ನ ಯೂಸ್ ಮಾಡಿದ್ದೀನಿ. ನೀವು ಯಾವ್ದು ಬೇಕಾದರೂ ಎಣ್ಣೆನ ಯೂಸ್ ಮಾಡ್ಕೋಬಹುದು. ಇಲ್ಲಿ ನಾನು ಒಂದು ಕಪ್ಪು ಎಣ್ಣೆನ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾನ ತೊಗೊಂಡಿದ್ದೀನಿ ನಾನು, ಇಷ್ಟು ಸ್ವಲ್ಪ ಜಾಸ್ತಿ ಬೇಡ. ಸೊ ಹಾಗೆ ಇಲ್ಲಿ ಒಂದು ನಾಲ್ಕರಿಂದ ಐದು ಲವಂಗನ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಬನ್ನಿ ಈಗ ಯಾವ ರೀತಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ಆ ತಟ್ಟೆಗೆ ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದೀನಿ ನೋಡಿ. ಈ ಥರ ತುಪ್ಪನ ಸವರ್ಕೊಂಡು ತುಪ್ಪ ಸವರ್ಕೊಂಡಾಗಿದೆ. ಇವಾಗ ಅದಕ್ಕೆ ನಾನು ಏನು ತೊಗೊಂಡಿದ್ದೆ, ಒಂದು ಕಪ್ಪು ಕೋವಾನ, ಅದನ್ನು ಇಲ್ಲಿ ತಗೋತಾ ಇದ್ದೀನಿ. ಎಲ್ಲ ಈಕ್ವಲ್ ಪ ಕ್ವಾಂಟಿಟಿಲಿ ಹಾಕ್ಕೊಂಡಿದ್ದೀನಿ ಕೋವಾ ಮತ್ತು ಮೈದಾನ. ಸೊ ಆಲ್ರೆಡಿ ಇದು ಕೋವಾ ಹಾಗೆ ಇರುತ್ತೆ. ಸೊ ಒಂದ್ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕೈಗೆ ತುಪ್ಪನ ಸ್ವಲ್ಪ ಸವರ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ನಾನು ಕೋವಾನ ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಸೊ ಅದಕ್ಕೇ ನಾನು ಏನು ಒಂದು ಕಪ್ಪು ಮೈದಾನ ತೊಗೊಂಡಿದ್ನೋ ಸೊ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ಇದ್ರ ಜೊತೆಗೇ ಸ್ವಲ್ಪ ಸೋಡಾ ನಾನೇನು ತೊಗೊಂಡಿದ್ದೀನೋ ಒಂದು ಚಿಟಿಕೆ ಆಗೋಷ್ಟು ಸೋಡಾ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಸೋಡಾ, ಮೈದಾ ಮತ್ತು ಕೋವಾ ಈ ಮೂರನ್ನು ಏನು ತೊಗೊಂಡಿದ್ದೀನೋ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಕೋವಾ ಮತ್ತು ಮೈದಾನ ಚೆನ್ನಾಗಿ ಸ್ವಲ್ಪ ಅವೆರಡನ್ನೂ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಿ ಇಲ್ಲಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಫುಲ್ಲು ನೀಟಾಗಿ ಎಲ್ಲನೂ ಎರಡೂ ಕೂಡ ಚೆನ್ನಾಗಿ ಬೆರಿಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನೀವೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂದಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಅದೆಲ್ಲ ಎರಡು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಅಥವಾ ಹಾಲು ಎರಡರಲ್ಲಿ ಯಾವುದಾದ್ರೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ನಾದ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ನಮಗೆ ಜಾಮೂನ್ ಅನ್ನೋದು ಬರುತ್ತೆ. ಗುಲಾಬ್ ಜಾಮೂನ್ಗಿಂತ ಟೇಸ್ಟಲ್ಲಿ ಏನೂ ಕೂಡ ಕಮ್ಮಿ ಇರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಒನ್ ಟೈಮು ನೀವು ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ನಾದ್ಕೊಬೇಕು. ನಾನು ಎರಡು ಕೈ ಸಪೋರ್ಟ್ ತಗೊಂಡು ನೀಟಾಗಿ ನಾನು ಈ ಥರ ನಾದ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕೈಗೆ ಅಂಟದೆ ಇರೋ ಥರ ಸ್ವಲ್ಪ ತುಪ್ಪನ ಸವರ್ಕೊಂಡು ಈ ಥರ ನೀಟಾಗಿ ಚೆನ್ನಾಗಿ ನಾದ್ಕೊಳ್ಳಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಪರ್ಫೆಕ್ಟಾಗಿ ನಮಗೆ ಕೋವ ಜಾಮೂನ್ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ಫಸ್ಟ್ ಟೈಮ್ ನಾನು ಕೂಡ ಕೋವ ಜಾಮೂನ್ನ ಮಾಡ್ತಿರೋದು, ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನೀವು ತಿನ್ನಿ, ನಾನಂತೂ ತಿಂದು ಕಳೆದೋಗಿದ್ದೀನಿ. ಈಗ ಸೊ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಉಂಡೆ ಕಟ್ಟಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಚೆನ್ನಾಗಿ ನಾದಿ ಎಲ್ಲ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಚೆನ್ನಾಗಿ ನಾದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೇಲುಗಡೆ ಸ್ವಲ್ಪ ತುಪ್ಪನ ಸವರಿ ಅದಕ್ಕೆ ಒಂದು ಬೌಲ್ನ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯೋಕ್ಕೆ ಬಿಡೋಣ. ಸೊ ಅದೆಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಸಾಫ್ಟಾಗಿ ಬರುತ್ತೆ. ಸೊ ಇಲ್ಲಿ ಬನ್ನಿ, ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ಬಾಣಲಿನ ಇಟ್ಕೊಂಡು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಈ ಬಾಣಲಿ ಬಿಸಿ ಆದಮೇಲೆ ನೋಡಿ ಇಟ್ಕೊಂಡಿದ್ದೀನಿ ನಾನು, ಇಲ್ಲಿ ಬಿಸಿ ಆಗ್ತಿದೆ. ಸೊ ಇಲ್ಲಿ ನಾನು ಒಂದು ಕಪ್ ಒಂದೂವರೆ ಕಪ್ಪು ಆಗೋಷ್ಟು ನೀನು ನಾನು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಎರಡು ಕಪ್ಪು ಸಕ್ಕರೆಗೆ ಒಂದೂವರೆ ಅಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ ನೋಡಿ, ಒಂದು ಕಪ್ಪು ಒಂದೂವರೆ ಆಗುವಷ್ಟು ಕಪ್ಪನ್ನು ಇಲ್ಲಿ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿಯಾಗಿದೆ ಅಂತ ಗೊತ್ತಾದ ಮೇಲೆ ನಾನು ಅದಕ್ಕೆ ಏನು ಲವಂಗನ ತೊಗೊಂಡಿದ್ದೀನೋ ಆ ಲವಂಗ ಕೂಡ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಬಿಸಿ ಆಗಿದ್ಮೇಲೆ ನಾನೇನು ತೊಗೊಂಡಿದ್ದೆ ಎರಡು ಕಪ್ಪು ಸಕ್ಕರೆನ ಕೂಡ ನಾನು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡು ಕಪ್ಪು ಸಕ್ಕರೆನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಪಾಕ ಬರಬೇಕು. ಇದು ಚೆನ್ನಾಗಿ ಪಾಕ ಬರಬೇಕು, ಪಾಕ ಬರಲೇಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ಸಕ್ಕರೆ ಕರಗಿ ಒಂದರಿಂದ ಒಂದು ಎರಡು ಕುದಿ ಬಂದರೆ ಸಾಕು ಫ್ರೆಂಡ್ಸ್. ಇದಕ್ಕೆ ಸಕ್ಕರೆ ಪಾಕ ಬರಲೇಬೇಕು ಅಥವಾ ಅಂಟು ಅಂಟು ಥರ ಇರಲೇಬೇಕು ಅನ್ನೋದು ಏನೂ ಇಲ್ಲ. ನಾನಿಲ್ಲ ಅಷ್ಟೇ ಮಾಡ್ಕೊಂಡಿರೋದು. ಒಂದು ಸಕ್ಕರೆ ಕರಗಿ ಒಂದರಿಂದ ಎರಡು ಕುದಿ ಬಂದ ತಕ್ಷಣ ನಾನು ಇಲ್ಲಿ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಕ್ಕರೆ ಎಲ್ಲ ಕರಗಿ ಪಾಕ ರೆಡಿಯಾಗಿದೆ. ಸೊ ಇಲ್ಲಿ ಪಕ್ಕದಲ್ಲಿ ನಾನು ಮತ್ತೆ ಈಗ ನಾನು ಜಾಮೂನ್ನ ಹಾಕೋದಕ್ಕೆ ಬಾಣಲೆ ಒಂದು ಅಗಲವಾಗಿರುವಂತಹ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಏಕೆ ಅಂದರೆ ಚಿಕ್ಕ ಚಿಕ್ಕ ಬೌಲ್ ಥರ ಇರೋದಕ್ಕೆ ಹಾಕ್ಕೊಂಡ್ರೆ ಜಾಮೂನೆಲ್ಲ ಒಟ್ಟಿಗೆ ಒಂದೇ ಕಡೆ ಇರುತ್ತೆ, ಅವಾಗ ನೀಟಾಗಿ ಇದಾಗಲ್ಲ. ಸೊ ಹಾಗಾಗಿ ನಾನು ಅಗ್ಲಕ್ಕಿರೋದನ್ನ ತೊಗೊಂಡು ಕಾಯಿಸ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ನಾನು ಜಾಮೂನನ್ನು ಹೇಗಾಗಿದೆ ನೋಡೋಣ. ನೋಡಿ ಎಷ್ಟು ಸಾಫ್ಟಾಗಿದೆ.
ನೋಡಿ, ಇವಾಗ ಮತ್ತೆ ಅದನ್ನು ಸ್ವಲ್ಪ ಇನ್ನೊಂದು ಸರಿ ನಾವು ಆಲ್ರೆಡಿ ಚೆನ್ನಾಗಿ ನಾದ್ಕೊಂಡಿದ್ವಿ. ಈಗ ಆಲ್ರೆಡಿ ಟೆನ್ ಅಥವಾ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದ್ದೀನಿ. ಈಗ ಮತ್ತೆ ಸಾಫ್ಟ್ ಆಗಿದೆ. ಸೊ ಇನ್ನೂ ಒಂದು ಟೈಮ್ ಅದನ್ನು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಫ್ರೆಂಡ್ಸ್ ಅಷ್ಟು ಚೆನ್ನಾಗಿ ಕೋವಾ ಜಾಮೂನ್ ಬರುತ್ತೆ. ಇವಾಗ ಇದನ್ನು ಎರಡು ಭಾಗವಾಗಿ ಮಾಡಿ, ಜಾಸ್ತಿ ಒಣಗ ಒಣಗಿಸ್ಬಾರ್ದು ಫ್ರೆಂಡ್ಸು. ಇದನ್ನು ಹಿಟ್ಟನ್ನು ಒಣಗಿಸಿದ್ರೆ ಏನಾಗ್ಬಿಡುತ್ತೆ ಅಂದರೆ ಜಾಮೂನೆಲ್ಲ ಒಡೆದೋಗ್ಬಿಡುತ್ತೆ, ಮತ್ತು ಅದು ನೀಟಾಗಿ ಬರಲ್ಲ. ಸೊ ಹಾಗಾಗಿ ನಾನು ಅರ್ಧನ ಅದರಲ್ಲಿ ಅರ್ಧನ ಮಾಡ್ಕೊಂಡು ಇನ್ನು ಅರ್ಧ ಭಾಗನ ನಾನು ಪ್ಲೇಟನ್ನು ಮುಚ್ಚಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಈ ಬೇರೆ ಪ್ಲೇಟ್ನ ತೊಗೊಂಡಿದ್ದೀನಿ. ಅದಕ್ಕೆ ಈಗ ನಾನು ಏನು ತೊಗೊಂಡಿದ್ದೀನೋ ಅದನ್ನು ನೋಡಿ ಚೆನ್ನಾಗಿ ಚೆನ್ನಾಗಿ ಇನ್ನೊಂದು ಸರಿ ನಾದ್ಕೊಂಡು ನಾನು ಉಂಡೆ ಮಾಡ್ಕೊತಾ ಇದ್ದೀನಿ. ಎಲ್ಲ ರೌಂಡ್ ಶೇಪಲ್ಲಿ ಮಾಡ್ತಾರೆ, ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಶೇಪಲ್ಲಿ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಎಷ್ಟು ನಾವು ಉಂಡೆನ ಹೇಗೆ ನಾವು ಎಷ್ಟು ಚೆನ್ನಾಗಿ ನಾದಿರ್ತೀವೋ ಉಂಡೆ ಕಟ್ಟಬೇಕಾದ್ರೂ ಕೂಡ ಅಷ್ಟೇ ನೀಟ ನೀಟಾಗಿ ಹುಷಾರಾಗಿ ನಾವು ಕೂಡ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಪ್ರೆಸ್ ಮಾಡಬೇಕು. ನನಗೆ ನೋಡ್ತೀನಲ್ಲ, ಚೆನ್ನಾಗಿ ಪ್ರೆಸ್ ಮಾಡಿ ಉಂಡೆ ಕಟ್ಟಬೇಕು ಉಂಡೆ ಕಟ್ಟೋದಾದರೆ. ಸೊ ನಾನು ಈ ಥರ ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ಕೂಡ ನಾನು ಇದನ್ನು ಉಂಡೆ ಕಟ್ತಾಯಿದ್ದೀನಿ. ನೋಡಿ, ಈ ಥರ ಈ ಥರ ಚೆನ್ನಾಗಿ ಫುಲ್ ರೌಂಡ್ ಶೇಪಲ್ಲಿ ಫುಲ್ಲು ಚೆನ್ನಾಗಿ ಪ್ರೆಸ್ ಮಾಡಿ ಉಂಡೆ ಕ ಉಂಡೆ ಥರ ಮಾಡಿಕೊಂಡು ಆಮೇಲೆ ಈ ಒಂದು ಶೇಪಲ್ಲಿ ನಾವು ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್ ಉಂಡೆನ. ನೋಡಿ, ಇನ್ನೊಂದು ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಸ್ವಲ್ಪ ಎಷ್ಟು ಸ್ವಲ್ಪ ಸ್ವಲ್ಪ ತಗೊಂಡು ಇವಾಗ ಚೆನ್ನಾಗಿ ರೌಂಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಪ್ರೆಸ್ ಮಾಡಿ ರೌಂಡ್ ಥರ ಮಾಡಿಕೊಂಡು ಆಮೇಲೆ ನನಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ಗೆ ನಾನು ಉಂಡೆನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಒಂದು ರೀತೀಲಿ ನಾನು ಉಂಡೆನ ಕಟ್ಕೋಬೇಕಾಗುತ್ತೆ. ಎಲ್ಲರೂ ನೀಟಾಗಿ ಚೆನ್ನಾಗಿ ಪ್ರೆಸ್ ಮಾಡಬೇಕು ಫ್ರೆಂಡ್ಸ್. ಆಗ ಚೆನ್ನಾಗಿ ಪ್ರೆಸ್ ಮಾಡಿ ನಾವು ಉಂಡೆ ಕಟ್ಟೋದ್ರಿಂದ ಗುಲಾಬ್ ಜಾಮೂನ್ ಒಡೆದೋಗಲ್ಲ, ನಾವು ಹೇಗೆ ಹಾಕಿರ್ತೀವೋ ಹಾಗೇ ಇರುತ್ತೆ. ಸೊ ಹಂಗಾಗಿ ನಾವು ಎಷ್ಟು ಚೆನ್ನಾಗಿ ನಾದಬೇಕು, ಹಾಗೆ ಪ್ರೆಸ್ ಮಾಡಿ ಉಂಡೆ ಕಟ್ಟಬೇಕಾದ್ರೆ ಪ್ರೆಸ್ ಮಾಡಿ ನೀಟಾಗಿ ಉಂಡೆ ಕಟ್ಟಬೇಕು. ಆವಾಗ ನಾವು ಯಾವುದೇ ರೀತಿ ಹೆಂಗೆ ಮಾಡಿದ್ರೂ ಕೂಡ ಗುಲಾಬ್ ಜಾಮೂನ್ ಒಡೆದೋಗಲ್ಲ, ಸಾರಿ ಕೋವಾ ಜಾಮೂನ್ ಒಡೆದೋಗಲ್ಲ. ಸೊ ನೋಡಿ, ನಾನು ಆಲ್ರೆಡಿ ಈಗ ತುಂಬಾ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಶೇಪಲ್ಲಿ ನಾನು ಮಾಡಿ ಎಲ್ಲನೂ ಇಟ್ಕೊಂಡಿದ್ದೀನಿ. ಕೊನೆಯದಾಗಿ ಇನ್ನೂ ಒಂದು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ಥರ ಮಾಡಿ ನಾನು ಇಟ್ಕೊಂಡಿದ್ದೀನಿ. ನೋಡ್ತಿರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಈ ಥರ ಒಂದು ಟೈಮ್ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಆಲ್ರೆಡಿ ಎಲ್ಲನೂ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಇಲ್ಲಿ ಪಾಕ ರೆಡಿಯಾಗಿದೆ ನೋಡಿ. ಸಾಕು, ಒಂದು ಕುದಿ ಬಂದರೆ ಸಾಕು. ಸಕ್ಕರೆ ಎಲ್ಲ ಕರಗಿ ಒಂದು ಕುದಿ ಬಂದರೆ ಸಾಕು. ಸೊ ಈ ಅದಕ್ಕೆ ಏನು ಅಂಟಲೇಬೇಕು ಅನ್ನೋದೇನಿಲ್ಲ, ಅದು ಆಲ್ರೆಡಿ ಒಂದು ಕುದಿಗೆ ಅಂಟು ಬಂದಿದೆ. ಇದು ಬೇಕಾದ್ರೆ ತೋರಿಸ್ತೀನಿ ಇರಿ. ಸಾಕು, ಒಂದೇ ಕುದಿ ಬಂದರೆ ಸಾಕು. ಸಕ್ಕರೆ ಪಾಕ ಪಾಕ ಬರಲೇಬೇಕು ಅಂತ ಏನೂ ಇಲ್ಲ. ನೋಡಿ, ನಾನು ಕೈಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಅಂಟು ಥರ ಬಂದರೆ ಸಾಕು, ಅಂಟು ಥರ ಆಗಿದೆ ಆಲ್ರೆಡಿ. ಸೊ ಇವಾಗ ನಾನು ಇದನ್ನು ಸ್ಟವ್ನ ಆಫ್ ಮಾಡಿ ನಾನು ಇದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಡ್ತಾಯಿದ್ದೀನಿ.
ಇವಾಗಲೇ ಹೇಳ್ತಿದ್ದೀನಿ, ಪಾಕ ಬರಬೇಕು ಅನ್ನೋ ಏನೂ ಇಲ್ಲ. ಇವಾಗ ನೋಡಿ ಇಲ್ಲಿ ಎಣ್ಣೆ ಕಾದಿದೆ, ಪಾಕನೂ ಕೂಡ ಒಂದು ಸೈಡ್ ರೆಡಿಯಾಗಿದೆ, ಈ ಕಡೆ ಎಣ್ಣೆ ಕೂಡ ಕಾದಿದೆ. ಸೊ ಅದಕ್ಕೆ ಇವಾಗ ನಾನು ಏನು ಜಾಮೂನ್ ಏನು ಕೋವಾ ಜಾಮೂನನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಕೋವಾ ಮತ್ತು ಮೈದಾದಲ್ಲಿ ಮಿಕ್ಸ್ ಮಾಡಿರುವಂಥದ್ದನ್ನು ಅದನ್ನು ನಾನಿಲ್ಲಿ ಒಂದೊಂದೇ ಒಂದೊಂದೇ ಹಾಕ್ತಾಯಿದ್ದೀನಿ. ನೀವು ನೀಟಾಗಿ ಹುಷಾರಾಗಿ ನೋಡಿಕೊಂಡು ಹಾಕಿ. ಎಣ್ಣೆ ಸಿಡಿಯುವಂಥದ್ದು ಇರುತ್ತೆ ಹಾಕಬೇಕಾದ್ರೆ, ಅಥವಾ ಕೈ ಸುಟ್ಕೊಳ್ಳುವಂಥದ್ದು ಇರುತ್ತೆ. ಹುಷಾರಾಗಿ ನೋಡಿಕೊಂಡು ಎಣ್ಣೆ ಈತಗೆ ಜಾಸ್ತಿನೂ ಕಾದಿರಬಾರ್ದು, ಇತ್ತಾಗೆ ಕಮ್ಮಿನೂ ಇರಬಾರ್ದು. ಮೀಡಿಯಮಲ್ಲಿ ಇಟ್ಕೊಂಡು ಮೀಡಿಯಮ್ ಉರಿಲೇ ಕಾದಿರಬೇಕು ಫ್ರೆಂಡ್ಸ್. ಜಾಸ್ತಿ ಎಣ್ಣೆ ಕಾದಾಗ ನಾವು ಈ ಥರ ಕೋವಾ ಜಾಮೂನನ್ನು ಹಾಕಿದಾಗ ಮೇಲ್ಗಡೆ ಮಾತ್ರ ಕಪ್ಪಗಾಗಿರುತ್ತೆ ಫ್ರೆಂಡ್ಸ್, ಒಳಗಡೆ ಏನೂ ಬೆಂದಿರಲ್ಲ. ಆವಾಗ ತಿನ್ನೋದಕ್ಕೂ ಇರಲ್ಲ, ಒಳಗಡೆ ಎಲ್ಲ ಮಾತ್ರ ನೋಡೋಕೆ ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ಸುಮ್ಮನೆ ಒಳ್ಳೆ ಮೆತ್ತೆ ಮೆತ್ತೆ ಥರ ಆಗ್ಬಿಟ್ಟಿರುತ್ತೆ. ಅದು ಒಂದು ಸ್ವಲ್ಪನೂ ಟೇಸ್ಟಿಯಾಗೂ ಇರಲ್ಲ, ಚೆನ್ನಾಗೂ ಇರಲ್ಲ. ಸೊ ಹಂಗಾಗಿ ನೀವು ಮೀಡಿಯಮ್ ಉರಿಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸಬೇಕು. ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬೇಡ್ರಿ, ನಿಧಾನಕ್ಕೇ ಬೇಯಿಸ್ಕೊಳ್ಳಿ. ನೀವು ಅರ್ಜೆಂಟ್ ಮಾಡೋಕ್ಕೆ ಹೋದರೆ ಫುಲ್ ಮೇಲ್ಗಡೆ ಮಾತ್ರ ಕಪ್ಪಾಗಿರುತ್ತೆ, ಒಳಗಡೆ ಏನೂ ಬೆಂದಿರಲ್ಲ, ಅದು ಜಾಮೂನ್ ಟೇಸ್ಟೇ ಹೋಗ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಸೊ ಹಂಗಾಗಿ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಫಸ್ಟು ಹಾಕಿದ್ಮೇಲೆ ಹಾಕಿದ ತಕ್ಷಣ ನೀವು ಈ ಥರ ತೊಗೊಂಡೆಲ್ಲ ಇದು ಮಾಡೋಕ್ಕೆ ಹೋಗ್ಬೇಡ್ರಿ. ಫಸ್ಟು ಅದು ಅದಾಗಿದ್ದು ಅದೇ ಚೆನ್ನಾಗಿ ಬೆಂದು ಮೇಲ್ಗಡೆ ಬರಬೇಕು, ಅಲ್ಲಿವರೆಗೂ ಕೂಡ ಹಾಗೇ ಇರಿ. ಅದಾದಮೇಲೆ ನೋಡಿ ಈ ಥರ ರೌಂಡ್ ಶೇಪಲ್ಲಿ ಈ ಥರ ಚೆನ್ನಾಗಿ ತಿರುಗ್ಕೊಳ್ಳಿ, ಯಾಕೆ ಅಂದರೆ ಆವಾಗ ಎಲ್ಲ ಕಡೆಯೂ ಬೇಯುತ್ತೆ. ನೋಡಿ ಇವಾಗ ಸುತ್ತ ಬೆಂದಿದೆ, ಈ ರೀತಿ ಬರಬೇಕು. ಈ ಥರ ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಚೆನ್ನಾಗಿ ನಿಧಾನಕ್ಕೆ ಲೋ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಬೇಯಿಸ್ಕೊಬೇಕು. ಸೊ ಇವಾಗ ಇದು ಆಗಿದೆ. ಇವಾಗ ಇದನ್ನು ತೊಗೊಂಡು ತಗೋತಾ ಇದ್ದೀನಿ. ನೋಡಿ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಇದು ಆಲ್ರೆಡಿ ಬೆಂದಿದೆ, ಅಲ್ಲಿ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ಸೊ ಇದನ್ನು ಫಸ್ಟು ನಾನು ಒಂದು ಒಂದು ಇದಕ್ಕೆ ತೆಗೆದು ಇಟ್ಕೊತೀನಿ. ಫಸ್ಟು ಎಲ್ ಆ ಎಣ್ಣೆನ ಎತ್ತಿ ಸುಮ್ಮನೆ ಹಾಗೆ ಹಾಕ್ಬೇಡಿ ಫ್ರೆಂಡ್, ಒಂದು ಸ್ವಲ್ಪ ಒಂದೆರಡು ಸೆಕೆಂಡ್ ಇದು ಮಾಡಿ. ಆವಾಗ ಅದರಲ್ಲಿರೋ ಆಯಿಲೆಲ್ಲ ಕೂಡ ಅದು ಕೆಳಗಡೆ ಬೀಳುತ್ತೆ, ಇಲ್ಲಾಂದರೆ ಅದರಲ್ಲೂ ಕೂಡ ಆಯಿಲ್ ಇರುತ್ತೆ. ಸೊ ಇವಾಗ ನಾನು ತೆಗೆದು ಇಟ್ಕೊಂಡು ಇವಾಗ ನೋಡಿ ಇಲ್ಲಿ ಏನು ಸಕ್ಕರೆ ಪಾಕ ಕಾಣಿಸ್ತಿದೆಯೋ ಅದಕ್ಕೆ ಹಾಕ್ತಾಯಿದ್ದೀನಿ. ಸೊ ನಾವು ಇದನ್ನು ಸಕ್ಕರೆ ಪಾಕಕ್ಕೆ ಹಾಕಿ ಒಂದು ಅರ್ಧ ಗಂಟೆ ಆಗಿದೆ. ಈಗ ಓಪನ್ ಮಾಡಿ ನೋಡ್ತಿದ್ದೀನಿ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನಾವು ಕೋವಾ ಜಾಮೂನ್ ರೆಡಿಯಾಗಿದೆ ಅಂತ. ಮನೇಲಿ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಹೇಗೆ ಬಿತ್ತು ಅಂತೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಈ ವಿಡಿಯೋ ನಿಮ್ಗೆ ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಸೊ ಪ್ಲೀಸ್ ಮತ್ತೆ ಕೇಳ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for video watching. Love you guys.